ಹಾಯ್ ಹಲೋ ರೈತ ಮಿತ್ರರೇ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ಅಂತ ಹೇಳಿದ್ರೆ, ನಮ್ಮ ತೋಟದಲ್ಲೇ ಬೆಳೆದಿರೋ ಬೆಳೆ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡೋಣ ಅಂತ ಬಂದಿರೋದು. ಇಲ್ಲೇ ನೋಡಿದ ತಕ್ಷಣನೇ ನಿಮಗೆ ಗೊತ್ತಾಗಿದೆಯಲ್ಲ ಹೀರೆಕಾಯಿ ಬೆಳೆ ಬಗ್ಗೆ. ಇನ್ನು ಈ ಹೀರೆಕಾಯಿ ಬೆಳೆಕ ಎಷ್ಟು ದಿನ ಆಗೈತೆ ಅಂದ್ರೆ ಐವತ್ತು ದಿನ ಆಗದೆ. ಐವತ್ತು ದಿನಕ್ಕೆ ಸ್ಯಾಂಪಲ್ ಏನೋ ಬಂದದೆ. ಗಿಡದ ಬೆಳವಣಿಗೆ ನೋಡಿದ್ರೆ ಅಷ್ಟಕ್ಕಷ್ಟೇ, ಒಂದು ಸ್ವಲ್ಪ ಬೇಜಾರಾಗೈತೆ. ಏನೋ ಅಷ್ಟೊಂದು ಹೆವಿಯಾಗಿ ಗ್ರೋತ್ ಆಗಿಲ್ಲ ಬೆಳವಣಿಗೆ. ಈ ಬೆಳವಣಿಗೆ ಕರೆಕ್ಟಾಗಿ ಐತಾ ಇಲ್ಲ ಅಂತ ನೀವೇ ಕಾಮೆಂಟ್ ಮಾಡ್ರಿ, ವಿಡಿಯೋ ನೋಡ್ಬಿಟ್ಟು ಮಾಡ್ರಿ. ಯಾಕಂತ ಹೇಳಿದ್ರೆ ಇನ್ನು ವಿಡಿಯೋದಾಗ ನಿಮ್ಮ ಹತ್ರ ಮಾಹಿತಿ ಕೇಳೋದು ಅದೇ. ನಾನು ಬೆಳೆ ನೋಡಿದ್ರೆ ಕುಂಠಿತವಾಗದೆ, ಅದಕ್ಕೆಲ್ಲ ಸೊಲ್ಯೂಷನ್ಗಳು ನಿಮ್ಮ ಕಡೆಯಿಂದ ನನಗೆ ಬೇಕು. ಯಾರೆಲ್ಲ ಈ ವಿಡಿಯೋ ಫಸ್ಟ್ ಟೈಮ್ ನಮ್ಮ ಚಾನಲ್ ಆಗಿ ನೋಡ್ತಾ ಇದ್ದೀರಾ, ವಿಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ರೈತರ ಚಾನಲ್ಗಳನ್ನ ಬೆಳೆಸ್ರಿ. ಅದು ಇದು ಡ್ಯಾನ್ಸ್ ವಿಡಿಯೋಗಳು ಇನ್ನೊಂದು ವಿಡಿಯೋಗಳು ಚಾನಲ್ಗಳು ಜಾಸ್ತಿ ಬೆಳ್ಸಕ್ಕೆ ಹೋಗ್ಬೇಡ್ರಿ. ಸೊ ಅದರಿಂದ ನಮ್ಗೇನು ಉಪಯೋಗನೂ ಇಲ್ಲ. ನಮ್ಮ ಚಾನಲ್ಗಳಾದ್ರೂ ಬೆಳೆಸಿದ್ರೆ ಏನೋ ರೈತರ ಜೊತೆ ಮಾಹಿತಿ ಹಂಚ್ಕೊಳ್ಳೋದಕ್ಕೆ, ಮಾಹಿತಿ ಕೇಳ್ಕೊಳ್ಳೋದಕ್ಕೆ, ಅಥವಾ ವಿಡಿಯೋ ನೋಡಿದವರು ಕಾಮೆಂಟ್ಗಳು ನೋಡಿದವ್ರು ಬಂದು ಮಾಹಿತಿ ತಗೊಳ್ಳೋದಕ್ಕೆ ಚೆನ್ನಾಗಿರ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ಈ ಮಾಹಿತಿ ಬಂದು ಹೀರೆಕಾಯಿ. ಹೀರೆಕಾಯಿ ಅಂತ ಹೇಳಿದ್ರೆ ಇನ್ನು ತಳಿ ವಿಚಾರಕ್ಕೆ ಬಂದಾಗ ನಾನು ಸೆಲೆಕ್ಟ್ ಮಾಡ್ಕೊಂಡಿರೋಂಥ ತಳಿ ಬಂದು ನಾವಿ F one ಅಂತ ಹೇಳ್ಬಿಟ್ಟು east west ಕಂಪ್ನಿದು. ಯಾವಾಗಲೂ ಇದನ್ನೇ ಜಾಸ್ತಿ ಬೆಳೆಯೋದಲ್ವಾ, ಸೊ ಅದನ್ನೇ ಹಾಕಿದ್ದೀನಿ. ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಇದು ಎರಡನೇ ಬೆಳೆ ಆಗಿ ಒಂದೇ ಬೆಡ್ಡಲ್ಲಿ ಎರಡನೇ ಬೆಳೆಯಾಗಿ ಇವಾಗ ಹೀರೆಕಾಯಿನ ಸೆಲೆಕ್ಟ್ ಮಾಡ್ಕೊಂಡಿರೋಂಥದ್ದು. ಇದಕ್ಕೆ ಮೊದಲು ಬಂದು ನಿಮಗೆ ಗೊತ್ತಿರುತ್ತೆ ಬೀನ್ಸ್ ಬೆಳೆ ಮಾಡಿದ್ದೆ. ಸೊ ಬೀನ್ಸ್ ಬೆಳೆದು ಬೆಡ್ ಇಲ್ಲಿ ನೋಡ್ತಾ ಇರ್ಬೋದು. ಬೀನ್ಸ್ ಬೆಳೆಗೆ ಬಂದು ಒಂದು ಬೆಡ್ಡಿಂದ ಬೆಡ್ಗೆ ಐದು ಅಡಿ ಅಂತರ ಕೊಟ್ಟಿದ್ದೆ, ನಾಲ್ಕೂವರೆ ಐದು ಅಡಿ. ಇವಾಗ ಹೀರೆಕಾಯಿ ಬೆಳೆ ಬಂದು ಬಳ್ಳಿಗಳು ಏನೋ ಜೋರಾಗಿ ಹಬ್ಬಿಡ್ತದಂತ ಆ ಯೋಚನೆಯಲ್ಲಿ ಏನ್ ಮಾಡಿದೆ, ಸಾಲ್ ಬಿಟ್ಟು ಸಾಲ ಹಾಕ್ಬಿಟ್ಟಿದ್ದೀನಿ. ಸಾಲ್ ಬಿಟ್ಟು ಸಾಲ ಅಂತ ಹೇಳಿದ್ರೆ ಸುಮಾರು ಒಂಬತ್ತರಿಂದ ಹತ್ತು ಅಡಿ ಆಗುತ್ತೆ ನೋಡಿ. ಈ ಈ ಸಾಲಲ್ಲಿ ಹಾಕಿದ್ದೀನಿ, ಅದಾದ್ಮೇಲೆ ಈ ಸಾಲಲ್ಲಿ ಹಾಕಿದ್ದೀನಿ. ಓಹ್, ಇಲ್ಲಿ ನೋಡ್ರಿ, ಈ ಸಾಲಾಗ ಒಂದ್ ಸ್ವಲ್ಪ ಗಿಡ ನೋಡೋದಾದ್ರೆ ಒಂದ್ ಸ್ವಲ್ಪ ಬೆಳವಣಿಗೆ ಜಾಸ್ತಿ ಇದೆ. ಈ ಸಾಲಾಗ ಯಾಕೆ ಸಹ ಬೆಳವಣಿಗೆ ಇಲ್ಲ ಅಂತ ನೀವು ಕೇಳ್ಬೋದು. ಇಲ್ಲಿ ಬಂದು ಇಬ್ಬರು ನಾಟಿ ಮಾಡಿರೋದು ಬೀಜ, ಒಬ್ಬರು ನಾಟಿ ಮಾಡಿರೋದ್ರಲ್ಲೆಲ್ಲ ಚೆನ್ನಾಗಿ ಬೆಳೆದ್ಬಿಡೈತೆ ಗಿಡಗಳು, ಇನ್ನೊಬ್ರು ನಾಟಿ ಮಾಡಿದ್ರಲ್ಲಿ ಈ ತರ ಐತೆ. ಏನಪ್ಪಾ ಅಂತ ಹೇಳಿದ್ರೆ, ಗಿಡ ನಾ ಇದು ಬೀಜ ಉಣೋವಾಗ ಹ್ಮ್ ಒಂದ್ ಸ್ವಲ್ಪ ಮೋಡ ವಾತಾವರಣ ಇತ್ತು, ಅದೊಂದು ಪ್ರಾಬ್ಲಮ್ ಆಯ್ತು. ಜೊತೆಗೆ ಇನ್ನೊಂದ್ ಹೇಳಿದ್ರೆ, ಇಬ್ಬರು ನಾಟಿ ಮಾಡಿರೋದ್ರಲ್ಲಿ ಒಬ್ರು ಏನ್ ಮಾಡಿರ್ತಾರೆ, ಇಲ್ಲ ಬೀಜ ಒಳಕ್ ಹಾಕ್ಬಿಟ್ಟವ್ರೆ, ಇಲ್ಲ ಬೀಜನ ಉಲ್ಟಾ ಹಾಕೊಂಡ್ಬಿಟ್ಟವ್ರೇನ, ಬೀಜಗಳು ಸರಿಯಾಗಿ ಮೊಳ್ದಿಲ್ಲ. ಇವಾಗ ಆ ಲೈನಲ್ಲಿ ನೋಡಿ ಗಿಡ ಇವಾಗ ಆಲ್ರೆಡಿ ಕಾಯಿ ಕೊಯ್ಯೋ ಸ್ಟೇಜಿಗೆ ಬಂದೈತೆ. ಈ ಲೈನಲ್ಲಿ ನೋಡಿದ್ರೆ ಗಿಡಗಳಿನ್ನ ಒಂದೊಂದು ಬಂದೈತೆ, ಒಂದೊಂದು ಇಲ್ಲ, ಹಿಂದೆ ಮುಂದೆ ಆಗ್ಬಿಟ್ಟೈತೆ. ಇದನ್ನ ಇಟ್ಕೊಳ್ಳೋದ ಬೇಡ ಅಂತಾನು ಒಂದ್ ಕಾಮೆಂಟ್ ಹಾಕಿ. ಈ ಗಿಡಗಳೇನಾದ್ರು ಬೆಳವಣಿಗೆ ಆತದ ಇಲ್ಲ ಬೆಳೆ ಚೆನ್ನಾಗಾತದ ಅಂತ ಡೌಟ್ ಬೇರೆ ಬಂದ್ಬಿಟ್ಟು ನಿಮ್ಮನ್ನೇ ಕೇಳ್ತಾ ಇದೀನಿ, ನೀವು ಒಂದ್ ಕಾಮೆಂಟ್ ಹಾಕ್ಬಿಡ್ರಿ. ನೋಡಿ, ಈ ತರ ಆಗೋಗ್ಬಿಟ್ರೆ ಏನ್ ಮಾಡೋದು, ಇಂಟ್ರೆಸ್ಟ್ ಬರೋದಿಲ್ಲ ಬೆಳೆ ಮಾಡೋದಕ್ಕೆ. ಈ ತರ ಏರ್ಪೇರ್ ಆಗೋಗ್ಬಿಟ್ರೆ ಬೆಳೆ ಒಂದೊಂದವಾಗಿ ಒಂದೇ ಸಮ ಇತ್ತಂತ ಹೇಳಿದ್ರೆ ಮಾಡ್ಬೋದು. ಇವಾಗ ನೋಡ್ರಿ, ಈ ಲೈನ್ ಬಂದು ತುಂಬಾನೇ ಚೆನ್ನಾಗಿ ಐತೆ ಬೆಳವಣಿಗೆ ಎಲ್ಲ. ಈ ಲೈನಲ್ಲಿ ನೋಡಿ ಬೀಜಗಳೆಲ್ಲ ಸರಿಯಾಗಿ ಮೊಳ್ತಿಲ್ಲ. ಈ ತರ ಆಗೋಗ್ಬಿಟ್ರೆ ಏನ್ ಮಾಡೋದು? ಅದಕ್ಕೆ ಬೀಜ ಉಣೋವಾಗ ದಯವಿಟ್ಟು ಉಣ್ಸೋವಾಗ್ಲೂ ಅಷ್ಟೇ ಒಂದೇ ಲೆಕ್ಕಾಚಾರದಲ್ಲೇ ಉಣ್ಸ್ಕೊಳ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನೋಡ್ರಿ, ಹೀರೆಕಾಯಿ ಎಲ್ಲ ಸ್ವಲ್ಪ ಚೆನ್ನಾಗೈತೆ. ಆ ಅದೇ ಒಂದೇ ಸಮ ಉಣ್ಬೇಕು, ಕರೆಕ್ಟಾಗಿ ಬೀಜನ ಯಾವ ರೀತಿ ಉಣ್ಬೇಕಂತ ನೀಟಾಗಿ ಹೇಳ್ಕೊಟ್ಬಿಟ್ಟು ಉಣ್ಸ್ರಿ. ಇಲ್ಲ ಅಂತ ಹೇಳಿದ್ರೆ ನೋಡ್ರಿ, ಈ ತರ ಏರ್ಪೇರ್ ಆಗೋಗ್ಬಿಟ್ರೆ ಒಂದ್ ಗಿಡ ದೊಡ್ಡದು, ಒಂದ್ ಗಿಡ ಚಿಕ್ಕದು. ಇವಾಗ ಹಿಂದೆ ಹಾಕಿರೋ ಬೀಜಗಳೆಲ್ಲ ಮೊಳ್ತವೆ. ನೋಡೋಣ ಏನಾಗುತ್ತೋ ಎತ್ತಾಗುತ್ತೋ ಗೊತ್ತಿಲ್ಲ. ಇನ್ನೊಂದೇನಂತ ಹೇಳಿದ್ರೆ, ಈ ವೆದರಾಗ ಹೀರೆಕಾಯಿ ಗಿಡಗಳು ಡೆವಲಪ್ಮೆಂಟ್ ಹಿಂಗೇನ್ ಆಗೋದು ಅಂತ ನನ್ ಡೌಟ್ ಬಂದ್ಬಿಟ್ಟದೆ. ಆ ಡೌಟ್ ಕ್ಲಾರಿಫಿಕೇಶನ್ ನೀವೇ ಕೊಡ್ಬೇಕು. ಇದೇ ರೀತಿನೇ ಅಂತ ಹೇಳಿದ್ರೆ ಖಂಡಿತ ಒಂದ್ ಸ್ವಲ್ಪ ವೆಯ್ಟ್ ಮಾಡ್ತೀನಿ, ನೋಡೋಣ. ಇಟ್ಕೊಂಡು ಎಷ್ಟು ದಿನ ಆಗ್ತದೋ ಅಷ್ಟು ದಿನ ಕೊಯ್ಯೋಣ. ಬೆಳೆ ಹಾಕ್ಬಿಟ್ಟು ಕಿತ್ತಾಕೋದಕ್ಕೂ ಮನ್ಸು ಬರ್ತಾ ಇಲ್ಲ.
ನೋಡ್ರಿ ಈ ತರ ಐತೆ ಪರಿಸ್ಥಿತಿ. ಹಾ ಇಲ್ಲ ಬೀನ್ಸ್ ಬೆಳೆ ಹಾಕಿರೋ ಬೆಡ್ಡಲ್ಲಿ ಬೇರೆ ಬೆಳೆ ಹಾಕಿದ್ರೆ ಸ್ವಲ್ಪ ಕುಂಠಿತ ಅಂತ ಹೇಳ್ಬಿಟ್ಟು ಯಾರೋ ಕೆಲವೊಬ್ರು ಹೇಳಿದ್ರು, ಅದನ್ನು ನಾನು ಯೋಚನೆ ಮಾಡ್ಬೇಕಲ್ಲ. ಸೊ ಅದೊಂದು ವಿಚಾರ. ಇನ್ನೊಂದೇನಂತ ಹೇಳಿದ್ರೆ, ಈ ಮೋಡ ಇವಾಗ ವಾತಾವರಣ ಹೆಂಗಾಗ್ಬಿಟ್ಟೈತೆ ಅಂತ ಹೇಳಿದ್ರೆ, ಬಿಸಿಲು ಐತೆ, ಮಳೆನೂ ಐತೆ, ಮಂಜು ಐತೆ, ಆ ಯಾ ಮೋಡನೂ ಐತೆ, ಎಲ್ಲಾ ತರ ವಿಚಿತ್ರ ಎಲ್ಲಾ ವೆದರು ಒಂದೇ ಸಲ ತೋರಿಸ್ತೈತೆ ವಿಚಿತ್ರ ವಿಚಿತ್ರವಾಗಿ. ಇದು ಹಾಕ್ದಾಗಿಂದ ಸರಿಯಾಗಿ ಬಿಸಿಲು ಮುಖನೇ ನೋಡ್ತಾ ಇಲ್ಲ. ಅದೊಂದು ಕಡೆ ಆಯ್ತು ಅಂತ ಹೇಳಿದ್ರೆ, ಈ ಊಜೆ ಸಮಸ್ಯೆ ಈ ಊಜೆ ಸಮಸ್ಯೆ ನೋಡಿದ್ರೆ ಯಾ ಔಷಧಿಗಳು ಹೊಡ್ಕೊಂಡಿದ್ರೇನೋ ಅದೇನೋ ಅದು ಕಂಟ್ರೋಲ್ ಕೂಡ ಆಗ್ತಾ ಇಲ್ಲ. ಇನ್ನೊಂದು ನೋಡ್ರಿ, ಗಿಡಗಳು ಮೊಳ್ತಿರೋದು ಮೊಳ್ತಂಗ ಹಂಗಂಗೆ ಅವೆ, ಇನ್ನ ಮೈಯೇ ಬಿಡ್ತಾ ಇಲ್ಲ. ಅದೇನೋ ಬೀನ್ಸ್ ಬೆಡ್ಡಾಗ ನಾನು ಫಸ್ಟ್ ಟೈಮು ಬೀನ್ಸ್ ಬೆಡ್ಡಲ್ಲಿ ಈ ತರ ಮಾಡ್ತಾ ಇದ್ದೆ. ಯಾವಾಗ್ಲೂ ಅಷ್ಟೇ ಬೆಡ್ ಮಾಡ್ಬಿಟ್ಟು ಒಂದ್ ಎರಡು ಬೆಳೆ ಬೇರೆದ್ ಬೆಳ್ಕೊಂಡು ಲಾಸ್ಟಲ್ಲಿ ಬೀನ್ಸ್ ಬೆಳೀತಾ ಇದ್ದೆ. ಫಸ್ಟ್ ಟೈಮ್ ನಾನು ಬೀನ್ಸ್ ಹಾಕಿರೋ ಬೆಡ್ಡಾಗ ಎರಡನೇ ಬೆಳೆ ಮಾಡಿದ್ದು, ಅದೇನು ಅನ್ನೋದು ಗೊತ್ತಾಗ್ತಾ ಇಲ್ಲ. ಇದೊಂದು ವಿಚಾರ ಅಂತ ಹೇಳಿದ್ರೆ, ಗೊಬ್ಬರಗಳು ಅದು ಇದು ಕೊಡೋಣ ಅಂತ ಹೇಳಿದ್ರೆ ಈ ಮೋಡಕ ಗಿಡಕ ಡೌನಿ ಜಾಸ್ತಿ ಆಗುತ್ತದೆ ಅಂತ ಅದೊಂದ್ ಕಡೆ ಯೋಚನೆ. ಅದು ಗೊಬ್ಬರಗಳು ಒಂದ್ ಸ್ವಲ್ಪ ಕೊಡಕ್ ಆಗ್ತಾ ಇಲ್ಲ ಸರಿಯಾಗಿ. ಆ ಹಂಗಾಗ್ಬಿಟ್ಟು ಪರಿಸ್ಥಿತಿ. ಬೆಳೆ ಇಷ್ಟು ಮಾತ್ರ ಐತೆ. ಇದಕ್ಕೆ ಏನ್ ಕೊಡೋಣ ಅಂತ ಹೇಳ್ಬಿಟ್ಟು ದಯವಿಟ್ಟು ಒಂದ್ ಸ್ವಲ್ಪ ಕಾಮೆಂಟ್ ಮಾಡ್ರಿ. ನಾವು ಊಜೆ ಸಮಸ್ಯೆಗಳು ಜಾಸ್ತಿನೇ ಐತೆ. ಯಾಕೆ ಹೇಳಂತ ಹೇಳಿದ್ರೆ, ಸುತ್ತಮುತ್ತ ಯಾವ್ದೋ ಊಜಿಗೆ ಬೇಕಾಗಿರುವಂತ ಬೆಳೆಗಳಿಲ್ಲ. ಇಲ್ಲಿ ನೋಡ್ರಿ, ಈ ಕಡೆ ಎಲ್ಲ ಇವಾಗ ಎಲ್ಲ ರೆಡಿ ಮಾಡಿ ಏನೋ ಬೆಳೆಗಳ ಸೇವಂತಿಗೆ ಏನೋ ಹಾಕಿದ್ದಾರೆ. ಸೊ ಊಜಿಗಳು ಸಂಬಂಧಪಟ್ಟಿರೋ ಬೆಳೆ ಅಕ್ಕಪಕ್ಕದಲ್ಲಿ ಇತ್ತು ಅಂತ ಹೇಳಿದ್ರೆ ಎಲ್ಲ ಸ್ವಲ್ಪ ಕಳೆದು ಆ ಕಡೆನೂ ಹೋಗ್ತವೆ, ಒಂದ್ ಸ್ವಲ್ಪ ನಮ್ ತೋಟದಲ್ಲೂ ಇರ್ತವೆ, ಅವಾಗ ಕಂಟ್ರೋಲ್ ಸಿಗ್ತವೆ. ಸುತ್ತಮುತ್ತ ಯಾವ್ದು ಬೆಳೆಗಳಿಲ್ಲ ಅಂದವಾಗ ಎಲ್ಲ ಬಂದು ಒಂದೇ ತೋಟದಾಗ ಸೇರ್ಕೊಂಡ್ಬಿಟ್ಟು ರೈತನ ಎಲ್ಲೂ ಇಲ್ದಿರ ಹಾಳು ಮಾಡಾಕ್ತದೆ. ಇನ್ನು ಈ ಕಡೆ ನೋಡಿದ್ರೆ ಹೂಕೋಸು, ಆ ಕಡೆ ನೋಡಿದ್ರೆ ಅದು ಕ್ಯಾಪ್ಸಿಕಮ್ ಏನೋ ಹಾಕಿದ್ದಾರೆ. ಸೊ ಈ ತರ ಆಗೋಗ್ಬಿಟ್ಟು ಊಜಿನ ಕಂಟ್ರೋಲ್ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಆಗೋಗ್ಬಿಟ್ಟೈತೆ. ಆ ಊಜಿ ಕಂಟ್ರೋಲ್ ಮಾಡೋದಕ್ಕೆ ಯಾವಾಗ್ಲೂ ಮಾಡ್ದಂಗೆನೆ ಸ್ಪ್ರೇಗಳೆಲ್ಲ ಮಾಡಿದ್ದೀನಿ. ಇದಕ್ಕೆ ಮುಂದೆ ಮೊದಲು ಬೆಳೆದಿರೋದು ಬೆಳೆಗಳು ನೀವು ನೋಡಿರ್ತೀರಾ, ಆ ಯಾವ ರೀತಿ ಇರ್ತಾ ಇತ್ತು ಬೆಳೆ ಎಲ್ಲ, ಯಾವ ರೀತಿ ಬರ್ತಾಯಿತ್ತು ಅಂತ. ಈ ಬೆಳೆ ನೋಡಿದ್ರೆ ನನಗೆ ಒಂಥರ ಬೇಜಾರಾಗ್ತದೆ. ಇದನ್ನ ಅದಕ್ಕೆ ವಿಡಿಯೋ ಮಾಡಿದ್ರೆ ಇಷ್ಟು ದಿನ ಇದ್ದಿದ್ದು. ಆದ್ರೇನು ಅಷ್ಟೇ ನಿಮ್ಮ ಹತ್ರ ಒಂದು ಡೌಟು ಕೇಳ್ಕೊಂಡ್ಬಿಟ್ಟು ಕ್ಲಿಯರ್ ಮಾಡ್ಕೊಳ್ಳೋಣ ಅಂತ ಬಂದಿರೋದು ಅಷ್ಟೇ. ಇದಕ್ಕೆ ಇನ್ನು ಇವತ್ತು ಮೋಡ ಮುಗಿದ್ಮೇಲೆ ಇನ್ನ ಮಂಜು ಮಾಮೂಲಿ ಆಗಿರ್ತದೆ ವೆದರು, ಮಳೆ ಬರಲ್ಲ ಅಂತ ಗೂಗಲ್ ಮತ್ತೆ ಹೇಳೈತೆ. ಸೊ ಏನೇ ಗೊಬ್ಬರ ಕೊಡೋಣ ಎತ್ತು ಮಾಡೋಣ ಅಂತ ಹೇಳ್ರಿ ನೀವೇ ನೋಡೋಣ. ಇನ್ನು ಊಜಿಗಳು ನೋಡ್ರಿ, ಇಲ್ಲಿ ಟ್ರ್ಯಾಪ್ಸು ಬ್ಯಾರಿಕ್ಸ್ ಅವ್ರದ್ದು ಯಾವಾಗ ಯೂಸ್ ಮಾಡೋ ಟ್ರ್ಯಾಪ್ಸ್ ಹಾಕಿದ್ದೀನಿ. ಇವಾಗ ನೋಡಿ ಊಜಿಗಳು ಬಿದ್ದಾವೆ ಇದ್ರಾಗುನು. ಆ ನೋಡಿ ಓಡಾಡೋದು ನೋಡಿ ಒಳಗಡೆ ಹೆಂಗ್ ಓಡಾಡ್ತಾವ ಅಂತ. ಇದನ್ನ ಕಂಟ್ರೋಲ್ ಮಾಡೋದು ಒಂದು ದೊಡ್ಡ ಹಿಂಸೆ ಆಗ್ಬಿಟ್ಟೈತೆ. ಆ, ಇದನ್ನ ಬಂದು ಈ ಟ್ರ್ಯಾಪ್ಸ್ ಬಂದು ಹಳೆ ಒಂದು ಆರಿತ್ತು, ಅದ್ರ ಜೊತೆಗೆ ಹೊಸದು ಒಂದು ನಾಲ್ಕು ತಗೊಂಬಂದು ಹಾಕಿದ್ದೀನಿ. ಅದು ಸಾಲ್ದಿರ ಎಕ್ಸ್ಟ್ರಾ ಲ್ಯೂರು ಲ್ಯೂರ್ ಏನಂತಾರೆ, ಆ ಬಿಸ್ಕೆಟ್ ಇರ್ತದಲ್ಲ ಅದನ್ನ ತಗೊಂಬಂದು ನೋಡ್ರಿ ಈ ಥರ ಪೀಸ್ಗಳು ಮಾಡಿ ನೋಡಿ ಇದ್ರೊಳಗಡೆನೂ ಒಂದು ಓಡಾಡ್ತೈತೆ. ಈ ಥರ ಪೀಸ್ಗಳು ಮಾಡಿ ಚಿಕ್ಕ ಚಿಕ್ಕ ಪೀಸ್ಗಳು ಮಾಡಿಬಿಟ್ಟು ವಾಟರ್ ಬಾಟ್ಲಲ್ಲೂ ಒಂದು ನಾಲ್ಕು ಇದು ಮಾಡಿದ್ದೀನಿ. ಅದನ್ನ ಬಿಟ್ಬಿಟ್ಟು ಗಮ್ ಶೀಟ್ಗಳನ್ನ ಬೇರೆ ಹಾಕಿದ್ದೀನಿ. ಗಮ್ ಶೀಟ್ಗಳ ಯಾವ ತ ಯಾವ ಥರ ಅಂತ ಹೇಳಿದ್ರೆ ಬ್ಯಾರಿಕ್ಸ್ ಅವ್ರದ್ದೆ ನೋಡಿ ಈ ಥರ ಗಮ್ ಶೀಟ್ಗಳು. ಇದ್ರಾಗೂ ಏನು ಮಾಡಿದ್ದೀನಿ ಅಂತ ಹೇಳಿದ್ರೆ, ಈ ಅದೇ ಚಕ್ಕೆ ಪೀಸ್ ಒಂದು ನಾಲ್ಕು ಎಕ್ಸ್ಟ್ರಾ ತಗೊಂಬಂದಿದ್ನಲ್ಲ, ಸೊ ಅದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ, ಅದು ಅಗಲ ಇರೋದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಈ ಥರ ಗಮ್ ಶೀಟ್ಸ್ ಅಲ್ಲಿ ಹಾಕ್ಬಿಟ್ಟು ಬಿದಿರು ಕಟ್ಟಿಗೆ ಹಾಕ್ಬಿಟ್ಟು ಅಂಟಿಸಿದ್ದೀನಿ. ಇದ್ರಲ್ಲೂ ನೋಡ್ರಿ ಎಷ್ಟು ಬಿದ್ದೈತೆ ಅಂತ ಹೇಳ್ಬಿಟ್ಟು ನೋಡ್ರಿ.
ಸೊ ರಾಮ, ಈ ಊಜಿಗಳನ್ನ ಕಂಟ್ರೋಲ್ ಮಾಡೋದು ದೊಡ್ಡ ಟಾಸ್ಕ್ ಆಗ್ಬಿಟ್ಟೈತೆ ಅಂತ ಹೇಳಿದ್ನಲ್ಲ. ಸೊ ಅದೊಂದು ಇವಾಗ ಅದೇ ಈ ಗಿಡಗಳು ಏನೋ ಏನಾದರೂ ಗೊಬ್ಬರಗಳು ಕೊಟ್ಟು ಡೆವಲಪ್ ಮಾಡೋಕ್ಕೆ ಆಗುತ್ತೆ ಅನ್ನೋದಾದ್ರೆ ದಯವಿಟ್ಟು ಕಾಮೆಂಟ್ ಮಾಡ್ರಿ. ಕಾಮೆಂಟ್ ಮಾಡಿದ್ರೆ ನನಗೂ ಒಂದು ಸ್ವಲ್ಪ ಯೂಸ್ ಆಗ್ತದೆ. ನೋಡ್ರಿ, ಮೇಲೆ ಇವಾಗೆಲ್ಲ ಬಳ್ಳಿಗಳು ಬರ್ತಾ ಇದೆ, ಇದೆಲ್ಲ ಕವರ್ ಆಗುತ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಕಾಮೆಂಟ್ ಮಾಡ್ರಿ, ನೋಡೋಣ. ಮತ್ತೆ ಹೇಳಿದ್ನಲ್ಲ, ಈ ಗಮ್ಮ ಈ ಗಮ್ಮದು ಇದಾಕಿರೋದು, ಆ ಗಮ್ಮದು ಶೀಟ್ಗಳು ಬಂದು ಐದು ಶೀಟ್ ಬರ್ತದೆ, ಅದು ಬ್ಯಾರಿಕ್ಸ್ ಅವ್ರದ್ದೆ. ಆ ಐದು ಶೀಟ್ಗೆ ಬಂದು ನೂರ ಐವತ್ತು ರೂಪಾಯಿ ಆಗ್ತದೆ. ನಾನು ಎರಡು ತಗೊಂಡು ಬಂದೆ, ಎರಡರಲ್ಲಿ ಹತ್ತು ಗಮ್ ಶೀಟ್ಗಳು ಬಂದೈತೆ. ಹತ್ತು ಗಮ್ ಶೀಟ್ಕ ಚಕ್ಕೆ ಪೀಸುಗಳು ಒಂದು ನಾಲ್ಕು ಎಕ್ಸ್ಟ್ರಾ ತಗೊಂಡೆ. ಆ ನಾಲ್ಕು ಎಕ್ಸ್ಟ್ರಾ ತಗೊಂಡು ಅದನ್ನು ಚಿಕ್ಕ ಚಿಕ್ಕ ಪೀಸುಗಳು ಮಾಡ್ಬಿಟ್ಟು ಎಲ್ಲದ್ರಾಗೂ ಅಷ್ಟಷ್ಟು ಹಾಕ್ಬಿಟ್ಟಿದ್ದೀನಿ. ಇನ್ನು ಕಾಯಿಗಳು ನೋಡ್ರಿ ಸ್ಟಾರ್ಟ್ ಆಗೈತೆ. ಮೊನ್ನೆ ಒಂದು ಮೂವತ್ತು ಕೆ ಜಿ ಸಿಕ್ಕಿತ್ತು, ಅದನ್ನ ಕಟ್ ಮಾಡಿ ದೇವಸ್ಥಾನಕ್ಕೆ ಕೊಟ್ಬಿಟ್ಟೆ. ನೋಡ್ರಿ ಊಜಿಗಳು ನೋಡ್ರಿ ಹೆಂಗೆ ಕಚ್ಚಾಕವ ನೋಡ್ರಿ. ಇದಕ್ಕೆ ಒಳ್ಳೆ ಔಷಧಿ ಒಂದು ಹೇಳ್ರಿ ಊಜಿಕ. ದಯವಿಟ್ಟು ಇಲ್ಲಿ ನೋಡ್ರಿ ಎಲ್ಲ ಅಂಟ್ಸಿ ಬಿಸಾಕವೆ. ನಾನು ಮಂಜು ಕಾಲದಾಗ ಜಾಸ್ತಿ ಊಜಿಗಳು ಬರಲ್ಲ ಅಂತ ಹೇಳ್ಬಿಟ್ಟು ಟ್ರ್ಯಾಪ್ ಹಾಕೋದು ಸ್ವಲ್ಪ ಡಿಲೇ ಮಾಡಿಬಿಟ್ಟೆ. ಅಲ್ಲಿ ನೋಡಿದ್ರೆ ಎಲ್ಲ ಬಂದು ಕಚ್ಚಿ ಬಿಸಾಕವೆ. ಇಲ್ಲಿ ನೋಡ್ರಿ ಈ ಥರ ಐತೆ ಪರಿಸ್ಥಿತಿ. ನೋಡ್ರಿ ಈ ಶೀಟಾಗ ಎಷ್ಟೆಷ್ಟು ಮೆತ್ಕೊಂಡವ ನೋಡ್ರಿ, ನೋಡ್ತಿರ್ಬೋದು. ವಿಪರೀತ ಆಗೋಗ್ಬಿಟ್ಟೈತೆ ಊಜಿ. ಇಲ್ಲಿ ಅಕ್ಕಪಕ್ಕದಲ್ಲಿ ಏನೂ ಇಲ್ಲ, ಬೇರೆ ಬೆಳೆಗಳು ಅಂತ ಹೇಳ್ಬಿಟ್ಟು ಎಲ್ಲ ಒಂದು ನಮ್ಮ ತೋಟದಲ್ಲಿ ಅಟ್ಯಾಕ್ ಮಾಡಾಕವೆ. ಹಿಂಗಿದ್ರೆ ಏನು ಮಾಡೋದು ನೀವು ಹೇಳ್ರಿ. ಅದಕ್ಕೆ ನಿಮ್ಮನ್ನ ಸಜೆಷನ್ ಕೇಳೋಣ ಅಂತ ಬಂದಿದ್ದು ಈ ವಿಡಿಯೋ ಮುಖಾಂತರ. ದಯವಿಟ್ಟು ಮತ್ತೆ ಈ ನೋಡಿದ್ರಲ್ಲ ಈ ಗಮ್ ಶೀಟ್ ಮೆಥಡ್ ಏನಾದರೂ ಇಷ್ಟ ಆದರೆ ಇದನ್ನ ಫಾಲೋ ಮಾಡ್ಕೊಳ್ರಿ. ಏನಂತ ಹೇಳಿದ್ರೆ ಕಾಸ್ಟ್ ರೆಡ್ಯೂಸ್ ಮಾಡೋದಕ್ಕೆ ಇವಾಗ ನೂರೈವತ್ತು ನೂರೈವತ್ತು ರೂಪಾಯಿ ಅಂದರೆ ನೂರೈವತ್ತು ರೂಪಾಯಿಗೆ ಐದೈದು ಶೀಟು ಅಂದರೆ ಮುನ್ನೂರು ರೂಪಾಯಿ. ನಾನು ಹತ್ತು ಶೀಟ್ ತಂದಿದ್ದೀನಿ. ಹತ್ತು ಶೀಟ್ ಮುನ್ನೂರು ರೂಪಾಯಿ ಜೊತೆಗೆ ಈ ಇದು ಚಕ್ಕೆ ಏನಿದೆ ಲ್ಯೂರು, ಅದು ಅರವತ್ತು ರೂಪಾಯಿ ಒಂದು, ಅದನ್ನು ಒಂದು ನಾಲ್ಕು ತಗೊಂಬಂದೆ. ಎರಡು ಸೇರಿಸಿದ್ರೆ ಒಂದು ಐನೂರು ರೂಪಾಯಿ. ಐನೂರು ರೂಪಾಯಲ್ಲಿ ನಿಮಗೆ ಹತ್ತು ಟ್ರ್ಯಾಪ್ ಟೈಪು ಮಾಡ್ಕೊಬೋದು. ಹತ್ತು ಟ್ರ್ಯಾಪ್ ಟೈಪ್ ಮಾಡ್ಕೊಂಡ್ರೆ ನಿಮ್ಗೆ ಕಾಸ್ಟ್ ರೆಡ್ಯೂಸ್ ಆಗುತ್ತೆ. ಅದೇ ನೀವು ಪೂರ್ತಿ ಸೆಟ್ಟು ಟ್ರ್ಯಾಪ್ ತಗೊಂಬರ್ಬೇಕಂತ ಹೇಳಿದ್ರೆ ಹತ್ತು ಟ್ರ್ಯಾಪ್ಗೆ ನೂರ ಅರವತ್ತು ರೂಪಾಯಿ ಅಂತ ಹೇಳಿದ್ರೆ ಸಾವಿರದ ಆರುನೂರು ರೂಪಾಯಿ ಆಗ್ತದೆ. ಸೊ ಸಾವಿರ ರೂಪಾಯಿ ನಮಗೇನೆ ಉಳಿತಾಯ ಆಯ್ತಲ್ಲ. ಸೊ ಇದನ್ನು ಮಾಡ್ಕೋ ಅಂದರೆ ಈ ಈ ಮೆಥಡ್ನ ಒಂದು ಹೇಳೋಣ ಅಂತ ಅನಿಸ್ತು, ಅದಕ್ಕೆ ಹೇಳಿದೆ. ನೋಡೋದ ಟ್ರ್ಯಾಪ್ಗಿಂತ ಈ ಶೀಟ್ಗಳಿಗೆ ಬೇಜಾನ್ ಮೆತ್ಕೊಂಡ್ಬಿಟ್ಟವೆ. ಈ ಶೀಟ್ಗಳಿಗೆ ಜಾಸ್ತಿ ಮೆತ್ಕೊಂಡವೆ, ಟ್ರ್ಯಾಪ್ಗಳಲ್ಲೇ ಕಡಿಮೆ ಬಿದ್ದೈತೆ, ಈ ಶೀಟಾಗೆ ಜಾಸ್ತಿ ಮೆತ್ಕೊಂಡು ಸತ್ತವೆ ನೋಡ್ರಿ. ಒಂದೊಂದು ಶೀಟಾಗಿ ಎಷ್ಟೆಷ್ಟವೆ ಅಂತ ಹೇಳ್ಬಿಟ್ಟು ಸಣ್ಣ ಮರಿಗಳು ಮೆತ್ಕೊಂಡವೆ, ದೊಡ್ಡ ದೊಡ್ಡವು ಮೆತ್ಕೊಂಡವೆ, ಜೊತೆಕ ಈ ರಸ ಇರೋ ಕೀಟಗಳು, ಬೇರೆ ಥರದ ರಸ ಇರೋ ಕೀಟಗಳು ಎಲ್ಲ ಮೆತ್ಕೊಂಡ್ಬಿಟ್ಟವೆ ನೋಡ್ರಿ. ಹಾಂ, ಸೊ ಇದನ್ನ ಬಿಟ್ಟು ಇನ್ನೇನಾದರೂ ಔಷಧಿಗಳ ಮುಖಾಂತರ ಕಂಟ್ರೋಲ್ ಮಾಡೋದಾದ್ರೆ ಯಾವ್ದು ಹೊಡಿಬೋದು ಅಂತ ಕಮೆಂಟ್ ಮಾಡಿರಿ. ಮತ್ತು ಡೆವಲಪ್ಮೆಂಟ್ಗೆ ಏನೇ ಏನು ಗೊಬ್ಬರ ಕೊಡಲಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿರಿ. ಮತ್ತು ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ರೈತರ ಚಾನಲ್ನ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ತಗೊಳ್ಳಿ. ಮತ್ತು ಲೈಕ್ ಆದರೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.